ಒಬ್ಬ ಶ್ರೀಮಂತ ಒಂದು ಭವ್ಯವಾದ ಮನೆಯನ್ನ ಕಟ್ತಾನ. ಆ ಭವ್ಯ ಮನೆ ಕಟ್ಟಿಸ್ಲಿಕ್ಕೆ ಅವನು 40-50 ಲಕ್ಷ ರೂಪಾಯಿ ಖರ್ಚು ಮಾಡ್ತಾನೆ. ಶ್ರೀಮಂತ ಮನೆ ಕಟ್ಟಲಿಕ್ಕೆ 50 ಲಕ್ಷ ರೂಪಾಯಿ ಖರ್ಚು ಮಾಡ್ತಾನೆ. ಆಶ್ಚರ್ಯದ ವಿಷಯ ಅಂದ್ರ 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಮನೆ ಉದ್ಘಾಟನೆ ಆದದ್ದು ಒಂದು ದೀಪದ ಬೆಳಕಿನಿಂದ, ಮೇಣದ ಬತ್ತಿಯ ಬೆಳಕಿನಿಂದ. ಬೆಲೆ ಬೆಳಕಿಗೆ, ಮನಿ ಬೆಳಗುವುದು ಬೆಳಕಿನಿಂದ. ಹೊರಗೂ ಬೆಳಕ. ನೀವು ರಾತ್ರಿ ಮಕ್ಕೊಂಡಿರ್ತೀರಿ, ಮಕ್ಕೊಂಡಾಗ ಕನಸು ಬೀಳ್ತೈತಿ. ಕನಸು ಬಿದ್ದಾಗ ಹೊಲಕ್ಕೆ ಹೋದಂಗ ಆಗ್ತೈತಿ, ಅಂಗಡಿಗೆ ಹೋದಂಗ ಆಗ್ತೈತಿ, ವ್ಯವಹಾರ ಮಾಡ್ತೀರಲ್ಲ. ರಾತ್ರಿ 12 ಗಂಟೆ ಕತ್ತಲಾಗಿ ಕತ್ತಲದೊಳಗ ಕನಸು ಬಿದ್ದೈತಲ್ಲ, ಅವಾಗೂ ಒಂದು ಕನಸು ಬಿದ್ದೈತಲ್ಲ, ಮತ್ತ ಅಲ್ಲಿ ಸೂರ್ಯ ಅಂತೂ ಇರ್ಲಿಲ್ಲ, ಅವಾಗೂ ಬೆಳಕಿತ್ತಲ್ಲ, ಅಲ್ಲಿ ಯಾವಾದ್ರ ಬೆಳಕಿತ್ತು ಹಂಗಿದ್ರ. ಒಳಗೂ ಬೆಳಕು, ಹೊರಗೂ ಬೆಳಕು, ಜಗತ್ತಿರುವುದೇ ಬೆಳಕಿನಿಂದಿಲ್ಲ. ನಮ್ಮನ್ನೆಲ್ಲ ತಾಯಿ ತೊಡಿ ಮೇಲೆ ಹಾಕೊಂಡು ಮಗು ಭೂಮಿಗೆ ಬಂದ ಮೇಲೆ ತಾಯಿ ತೊಡಿ ಮೇಲೆ ಹಾಕೊಂಡು ಹೇಳಿದ ಮೊದಲ ಮಾತೇನು? ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನಕಂದ ನೀನು ಜ್ಯೋತಿಯಾಗಿ ಬೆಳಗಲಿ, ನಿಮ್ಮೂರ ಬೆಳಗಲಿ, ಇದು ಜ್ಯೋತಿಯಾಗಿ ಬೆಳಗಲಿ ಅಂತ ಹೇಳಿದ್ಲಕ್ಕಿ. ತಾಯಿ ಹೇಳಿದ ಮೊದಲ ಮಾತ ಜ್ಯೋತಿಯಾಗಿ ಬೆಳಗಲಿ ನನ್ನ ಮಗ ಅಂತ. ಬೆಳಕಷ್ಟು ದೊಡ್ಡದು. ಬೆಳಕಿರದೇ ಇದ್ರ ಬದುಕೇ ಇಲ್ಲ. ಹಿಂದ ಕಲ್ಯಾಣ ಇತ್ತಲ್ಲ, ಕಲ್ಯಾಣ ನಿರ್ಮಾಣ ಆಗಿದ್ದದರಿಂದ ಕಲ್ಯಾಣ ನಿರ್ಮಾಣ ಆದದ್ದು ಎದರಿಂದ? ಕಲ್ಯಾಣ ಎನ್ನುವಂಥ ಪ್ರಣತೆ. ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಯ ಮುಟ್ಟಿಸಲು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತಳಗು ಬೆಳಗುತ್ತಿದ್ದರಯ್ಯ ಶಿವನ ಪ್ರಕಾಶ. ಆ ಬೆಳಕಿನೊಳಗ ಅಂದ್ರೆ ಈ ಪ್ರಪಂಚದಲ್ಲಿರುವುದೆಲ್ಲ ಬೆಳಕ. ಕಲ್ಯಾಣ ನಿರ್ಮಾಣ ಆಗಿದ್ದು ಬೆಳಕಿನಿಂದನೇ. ಮನುಷ್ಯನ ಬದುಕು ಸಹಿತ ಬೆಳಕಾಗಬೇಕಲ್ಲ. ಬೆಳಕಾಗಬೇಕಾದ್ರೆ ಏನು ಬೇಕು? ಬೆಳಕಿಗಿರವು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು, ಬೆಳಕಾಗ್ತೈತಷ್ಟೆ. ಬೆಳಕು ಬಹಳ ದೊಡ್ಡದು. ನೀವು ಈಗೊಂದು ದೀಪ ಹಚ್ಚಿ ಉದ್ಘಾಟನೆ ಮಾಡುತ್ತೀರ ಒಂದು ಕಾರ್ಯಕ್ರಮ. ಪಣತಿ ಮಾಡಿದವರು ಒಬ್ರು ಇರಬಹುದು, ಎಣ್ಣೆ ತಂದು ಕೊಟ್ಟವರು ಒಂದು ಜಾತಿಯವರು ಇರಬಹುದು, ಬತ್ತಿ ಮಾಡಿದವರು ಒಂದು ಜಾತಿಯವರು ಇರಬಹುದು, ದೀಪ ಹಚ್ಚದವರು ಒಂದು ಜಾತಿ ಇರಬಹುದು. ಆದ್ರೆ ಬೆಳಕಿಗೆ ಜಾತಿಗಳೇ ಇಲ್ಲ, ಅದಕ್ಕೆ ಧರ್ಮಗಳಿಲ್ಲ, ಅದು ಬರೀ ಬೆಳಕಷ್ಟೇ. ಕಲ್ಯಾಣ ಶರಣರು ಹೇಳಿದ್ದು ಬದುಕು ಬೆಳಕಾಗಬೇಕು. ಬೆಳಕಾಗಬೇಕಂದ್ರೆ ಇರುವುದು ಮೂರು: ಒಂದು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕಷ್ಟೆ. ನಮ್ಮ ಬದುಕು ಬೆಳಗಲಿ, ಬೆಳಕಾಗಬೇಕು ಅಂದ್ರೆ ಮೂರ ಬೇಕು: ಒಂದು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು. ಈ ದೇಹ ಇದು ಪಣತೆ, ಎದೆಯೊಳಗಿನ ಪ್ರೇಮ ಅದು ಎಣ್ಣೆ, ತೈಲ. ನಾವು ಮಾಡುವ ಸದಾಚಾರ ಸತ್ಕ್ರಿಯೆಗಳು ಬತ್ತಿ. ದೇಹ ಪಣತಿಯಾಗಿ ನಿನ್ನ ಎದೆಯಾಗ ಪ್ರೇಮಿತ್ತು, ನಿನ್ನ ಕೈಯೊಳಗ ಚಲೋ ಕೆಲಸ ಇತ್ತು ಅಂದ್ರ ನೀ ಜ್ಯೋತಿಯಾಗಿ ಬೆಳಗುತ್ತಿ ಅಂತ ಶರಣರು ಹೇಳ್ತಾಳದು ಬೆಳಕಷ್ಟೆ. ಮನುಷ್ಯನ.